ಆ, ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ವೀರನಗೌಡ ಮಾತನಾಡ್ತಾ ಇರುವಂತಹದ್ದು. ಇವತ್ತು ನಾನು ಸ್ವಾಮಿ ಪ್ರೇಮಾನಂದಂ ಅವರ ಒಂದು ಕೇಸ್ನ ವಿಚಾರವಾಗಿ ನಾನು ಮಾತನಾಡ್ತಾ ಹೋಗ್ತೇನೆ. ಸ್ವಾಮಿ ಪ್ರೇಮಾನಂದಂ ಅವರ ಕೇಸ್ ಆದ ನಂತರವಲ್ಲಿ ನಂತರದಲ್ಲಿ ಅಲ್ಲಿಯ ಭಕ್ತರು ಮತ್ತು ಅಲ್ಲಿಯ ಮಾಧ್ಯಮಗಳು ಒಂದು ವಿಚಾರವನ್ನ ಹೇಳ್ತಾ ಹೋಗ್ತಾರೆ. ಏನು ಅಂತಂದ್ರೆ, ಇದು ಕ್ರೈಸ್ತ ಮಿಷನರಿಗಳ ಷಡ್ಯಂತ್ರ ಎನ್ನುವಂಥದ್ದು. ಎರಡನೇದಾಗಿ ಇ- ಇವರು ಏನು ಆ, ಶ್ರೀಲಂಕಾ ಮತ್ತು ತಮಿಳುಗರು ಮಾಡಿರ್ತಕ್ಕಂತಹ ಷಡ್ಯಂತ್ರ. ಅಲ್ಲಿ ಸಿಗ್ತಕ್ಕಂತಹ ಸಿಕ್ಕಿರುವಂತಹ ಮೂಳೆಗಳು ಏನಿದ್ದಾವೆ ಅದು ಆ, ಪುರುಷನ ಮ- ಮೂಲ್ ಮೂಳೆಗಳಲ್ಲ, ಅದು ಪ್ರಾಣಿಯ ಮೂಳೆಗಳು ಎನ್ನುವಂತಹದ್ದು. ಹದಿಮೂರು ಅಪ್ರಾಪ್ತ ಬಾಲಕಿಯರು ಏನಿದ್ದಾರೆ, ಆ ಬಾಲಕಿಯರಿಗೆ ಯಾರೋ ಒಬ್ಬರು ಕೋಚ್ ಮಾಡಿ ಅವರನ್ನ ತಯಾರು ಮಾಡಿ ಹೇಳಿಕೆ ನೀಡಿಸಿರುವಂತಹದ್ದು. ಆತ ದೇವಮಾನವ, ಆ ಥರ ಈ ತರಹದಂಥ ಮನುಷ್ಯ ಅಲ್ಲವೇ ಅಲ್ಲ. ಆತನಿಗೆ ಒಂದು ದೊಡ್ಡ ದೊಡ್ಡ ಹೆಸರಿದೆ. ಆ ಹೆಸರನ್ನು ಕೆಡಿಸ್ಲಿಕ್ಕೆ ಸಹಿಸಲಾಗದವರು ವಿದೇಶದಿಂದ ಭಕ್ತರು ಬರ್ತಕ್ಕಂಥವರಿದ್ದಾರೆ. ಇದನ್ನು ಸಹಿಸಲಾಗದೆ ಮಾ- ಮಾಡ್ತಾ ಇದ್ದಾರೆ. ಈ ಆರೋಪವನ್ನು ನಾವು ಒಪ್ಪುವುದಿಲ್ಲ ಎನ್ನುವಂತಹ ಮಾತುಗಳನ್ನು ಅಲ್ಲಿಯ ಭಕ್ತರು ಹೇಳ್ತಾನೆ ಬರ್ತಾ ಇರ್ತಾರೆ ಎನ್ನುವಂತಹದ್ದು. ಈ ಸ್ವಾಮಿ ಪ್ರೇಮಾನಂದಂ ಕೇಸ್ ಏನಿದೆ, ಈ ಕೇಸು ಆದ ನಂತರ ಒಂದು ಫ್ಲಡ್ ಗೇಟ್ ಓಪನ್ ಆಗುತ್ತೆ. ತದನಂತರದಲ್ಲಿ ಬಹಳಷ್ಟು ಜನ ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಯಾಕಂದ್ರೆ ಈತ ಇದು ಆ, ಮೂಲತಃ ಈತ ಶ್ರೀಲಂಕಾದವನು, ಈತ ಭಾರತೀಯನೂ ಆ- ಆಗಿರೋದಿಲ್ಲ. ಈತ ಹಿಂದೂ ಮತ್ತು ತಮಿಳು ಆ, ಈ ಥರ ಸಂಬಂಧಪಟ್ಟವನ ಆಗಿರ್ತಾನೆ ಎನ್ನುವಂತಹದ್ದು ವಿಚಾರ ಕಂಡು ಬರ್ತಾ ಇದೆ. ಇದ್ರ ಉದಾಹರಣೆಗೆ ಹೇಳೋದಾದ್ರೆ, ಈ ಫ್ಲಡ್ ಗೇಟ್, ಈ ಕೇಸ್ ಆದ ನಂತರ ಒಂದು ಫ್ಲಡ್ ಗೇಟ್ ಓಪನ್ ಆಗ್ತದೆ. ಅದಾದ ನಂತರ ನಮ್ಮ ಬಾ- ಭಾರತದಲ್ಲಿ ಕೂಡ ಆಗಿನ ಉದಾಹರಣೆಗೆ ಅಸಲಾಂ ಬಾಪು ಆಗಿರ್ಬೋದು, ಬಾಬಾ ರಾಮ್ ರಹೀಂ ಆಗಿರ್ಬೋದು, ನಿತ್ಯಾನಂದ ಓಡಿ ಹೋದು ಹೋದದ್ದ ಆಗಿರಬಹುದು ಮತ್ತು ಮುರುಘರಾಜೇಂದ್ರ ಸ್ವಾಮಿಗಳು ಜೈಲಿಗೆ ಹೋಗಿರ್ತಕ್ಕಂಥದ್ದು ಕೂಡ ಆಗಿರಬಹುದು. ತದನಂತರದಲ್ಲಿ ಈ ಪ್ರೇಮಾನಂದಂ ಕೇಸ್ ಏನಿದೆ, ಈ ಪ್ರೇಮಾನಂದಂ ಕೇಸ್ ಆ, ಈತನ ಮೂಲ ಹೆಸರು ಏನು ಅಂತಂದ್ರೆ ಪ್ರೇಮ್ ಕುಮಾರ್ ಅಂತ ಹೇಳಿ. ಈತ ಸ್ವಾಮಿ ಪ್ರೇಮಾನಂದಂ ಏನಿದ್ದಾನೆ, ಈತನ ಮೂಲ ಹೆಸರು ಪ್ರೇಮ್ ಕುಮಾರ್ ಅನ್ನುವಂತಹದ್ದು. ಈತ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಈ ಕೇಸ್ ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದ ಹನ್ನೊಂದರವರೆಗೆ ಕೂಡ ಈ ಕೇಸು ಕಂಟಿನ್ಯೂಯಸ್ ಆಗಿ ಇರುತ್ತೆ ಎನ್ನುವಂತಹದ್ದು. ಈತ ಮೂಲತಃ ಶ್ರೀಲಂಕಾದವನು. ಈತ ತಿರುಚಿನಾಪಲ್ಲಿಯ ಆ, ಏನಿದೆ ಆ, ಆ, ತಿರುಚಿ ಆ, ಅಂತ ನಾವು ಕರಿತಾ ಇದ್ದೀವಿ. ತಿರುಚಿನಾಪಲ್ಲಿಯ ಫಾತಿಮಾ ನಗರದಲ್ಲಿ ಈತ ಒಂದು ಮಠವನ್ನ ಏನು ಆ, ಏನು ನಿರ್ಗತಿಕನಾಗಿ ಬಂದಂತಹ ಈತ ಒಂದು ಮಠವನ್ನ ಸ್ಟಾರ್ಟ್ ಮಾಡ್ತಾನೆ ಎನ್ನುವಂತಹದ್ದು. ಈತ ಸತ್ಯ ಸತ್ಯ ಸಾಯಿಬಾಬರ ಅನೇಕ ಆ, ಪವಾಡಗಳನ್ನ ಮಾಡ್ತಾ ಹೋಗ್ತಾನೆ ಎನ್ನುವಂತಹ ವಿಚಾರ ಕಂಡು ಬರ್ತಾ ಇದೆ.
ಈತ ತಿರುಚಿನಾಪಲ್ಲಿಯ ಫಾತಿಮಾ ನಗರದಲ್ಲಿ ನಿರ್ಗತಿನಾಗಿ ಬಂದಿರತಕ್ಕಂಥ ಈತ ಒಂದು ಮಠವನ್ನ ಸ್ಟಾರ್ಟ್ ಮಾಡ್ತಾನೆ. ಈತ ಮಠವನ್ನು ಸ್ಟಾರ್ಟ್ ಮಾಡೋದ್ರ ಜೊತೆಗೆ ಈತ ಸತ್ಯಸಾಯಿ ಬಾಬರವನ್ನ ಅನುಕರಣೆ ಮಾಡ್ತಾ ಇರ್ತಾನೆ. ಆತನ ತರಹದ ಕೂದಲನ್ನು ಬಿಡುವಂತಹದ್ದು, ಆತನ ರೀತಿಯಾಗಿ ಒಂದು ಪವಾಡವನ್ನು ಮಾಡ್ತಾ ಇರ್ತಾನೆ. ಕೈಯಿಂದ ಏನು ಮಾಡ್ತಾ ಇರ್ತಾನೆ ಅಂದ್ರೆ ಒಂದು ವಿಭೂತಿಯನ್ನ ಬರೆಸ್ತಾ ಬರಿಸುವಂತಹದ್ದು, ಕೈಯಿಂದ ಆ ಪವಾಡಗಳನ್ನು ಮಾಡಿ ಒಂದು ಮೂರ್ತಿಯನ್ನ ಬರಿ ಬರಿಸುವಂತಹದ್ದು, ಈ ತರದ ಪವಾಡಗಳನ್ನ ಮಾಡ್ತಾ ಹೋಗ್ತಾನೆ. ಈತನ ಒಂದು ಲೆವೆಲ್ ಯಾವ ರೀತಿ ಹೋಗುತ್ತೆ ಎನ್ನುವಂಥದ್ದಾದ್ರೆ, ಇದು ಯುರೋಪ್ ಕಂಟ್ರಿಯಿಂದ ಕೂಡ ಈತನ ಈತನಿಗೆ ಭಕ್ತರು ಬರ್ತಾ ಇರ್ತಾರೆ, ಆಸ್ಟ್ರೇಲಿಯಾದಿಂದ ಕೂಡ ಭಕ್ತರು ಬರ್ತಾ ಇರ್ತಾರೆ. ಅಲ್ಲಿಂದ ಈತನ ಬದಲಾವಣೆನೇ ಚೇಂಜ್ ಆಗುತ್ತೆ. ಸುಮಾರು ಸಾವಿರ ಎಕರೆಯಲ್ಲಿ, ನೂರಾರು ಎಕರೆಯಲ್ಲಿ ಏನಾಗುತ್ತೆ, ಈತನ ಮಠ ಬೆಳೀತಾ ಹೋಗುತ್ತೆ ಎನ್ನುವಂಥ ವಿಚಾರ. ಈತ ಎಲ್ಲ ಈ ಈತ ಏನಾಗ್ತದೆ ಅಂದ್ರೆ, ಈ ಏನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಒಂದು ಹದಿಮೂರು ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಒಂದು ಕೊಲೆಗೆ ಸಂಬಂಧಪಟ್ಟಂತೆ ಒಂದು ಕೇಸ್ ಆಗುತ್ತೆ. ಇದು ಯಾವ ರೀತಿ ಕೇಸ್ ಆಗುತ್ತೆ ಅಂತಂದ್ರೆ, ಹದಿಮೂರು ವರ್ಷದ ಅಪ್ರಾಪ್ತ ಬಾಲಕಿಯರೆಂದರೆ ಹದಿಮೂರು ಜನ ಅಲ್ಲಿ ಒಳಗಡೆ ಇರ್ತಾರೆ. ಸುಮಾರು ಹದಿಮೂರು ಹದಿನೈದು ವರ್ಷದ ಹದಿಮೂರು ಜನ ಅಲ್ಲಿ ಏನಿರ್ತಾರೆ ಅಪ್ರ ಅಪ್ರಾಪ್ತ ಬಾಲಕಿಯರು. ಅದರಲ್ಲಿ ಒಂದು ಹೆಣ್ಣು ಮಗಳು ಏನು ಮಾಡ್ತಾರೆ, ಆಕೆ ಕೂಡ ಶ್ರೀಲಂಕಾದವಳೆ. ಹಾಗಾಗಿ ಏನು ಮಾಡ್ತಾರೆ, ಆಕೆ ಕೂಡ ತಪ್ಪಿಸಿಕೊಂಡು ಹೋಗ್ತಾಳೆ. ಆ ಆಶ್ರಮದಿಂದ ತಪ್ಪಿಸಿಕೊಂಡು ಹೋಗಿ ಸೀದಾ ಶ್ರೀಲಂಕಾಕ್ಕೆ ಹೋಗಿ ಅಲ್ಲಿಯ ತನ್ನ ಸಂಬಂಧಿಕರಿಗೆ ಅಲ್ಲಿ ನಡೆದಂತಹ ಅನಾಚಾರದ ಬಗ್ಗೆ, ಒಂದು ವಿಕೃತಿಯ ಬಗ್ಗೆ ಎಲ್ಲ ತಿಳಿಸ್ತಾ ಹೋಗ್ತಾರೆ. ಅಲ್ಲಿನ ಸಂಬಂಧಿಕರು ಏನ್ ಮಾಡ್ತಾರೆ, ಆ ಹೆಣ್ಣು ಮಗಳ ಜೊತೆಗೆ ಬಂದು ತಿರುಚಿಯಲ್ಲಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ತಿರುಚಿಯಲ್ಲಿ ಕಂಪ್ಲೇಂಟ್ ಕೊಟ್ಟ ತಕ್ಷಣಕ್ಕೆ ಅಲ್ಲಿಯ ಕಮಿಷನರ್ ಏನಿದ್ದಾರೆ ಎಲ್ಲವನ್ನೂ ಕೂಡ ವಿಚಾರ ಮಾಡಿ ಅಲ್ಲಿ ಒಳಗಡೆ ಎಲ್ಲ ಒಂದು ವಿಷಯವನ್ನ ಕಲೆಕ್ಟ್ ಮಾಡಿ ಸೀದಾ ದಿಢೀರ್ನೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ರೈಡ್ ಮಾಡ್ತಾರೆ, ಆಶ್ರಮವನ್ನ ರೈಡ್ ಮಾಡ್ತಾರೆ ಎನ್ನುವಂಥ ವಿಚಾರ. ಅಲ್ಲಿ ಆಶ್ರಮದಲ್ಲಿ ರೈಡ್ ಮಾಡಿದಾಗ ಹದಿಮೂರು ಹೆಣ್ಣು ಮಕ್ಕಳು ಸಿಗುವಂತಹದ್ದು, ಹದಿಮೂರು ಹೆಣ್ಣು ಮಕ್ಕಳು ಸಿಗುವಂತಹದ್ದು, ಆ ಹದಿಮೂರು ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿರುವಂತಹದ್ದು ಕಂಡು ಬರುತ್ತೆ ಎನ್ನುವಂಥದ್ದು. ಅದರಲ್ಲಿ ಒಂದು ಹುಡುಗಿ, ಹದಿಮೂರು ವರ್ಷದ ಒಂದು ಹುಡುಗಿ ಗರ್ಭಿಣಿಯಾಗಿರ್ತಾಳೆ ಎನ್ನುವಂತಹದ್ದು. ಆ ಗರ್ಭಿಣಿಯಾಗಿರ್ತಕ್ಕಂತಹ ಹೆಣ್ಣು ಮಗುವಿನಿಗೆ ಅಪಾರ್ಷನ್ ಮಾಡಿಸಿರ್ತಾರೆ. ಅದರ ರಿಪೋರ್ಟ್ ದಾಖಲೆ ಕೂಡ ಅದೇ ಆಶ್ರಮದಲ್ಲಿ ಸಿಗುವಂಥದ್ದು ಎನ್ನುವಂಥದ್ದು. ನಂತರವಾಗಿ ಅದು ಹದಿಮೂರು ಹೆಣ್ಣು ಮಕ್ಕಳು ಕೂಡ ಅಲ್ಲಿ ಏನು ಘಟನೆ ನಡೆದಿರುತ್ತೆ ಅದೆಲ್ಲವೂ ಕೂಡ ಆ ಸಂದರ್ಭದಲ್ಲಿಯೇ ಎಲ್ಲ ಹೇಳಿಕೆಗಳನ್ನ ಕೊಡ್ತಾರೆ ಎನ್ನುವ ಎನ್ನುವಂಥ ವಿಚಾರ ಕೂಡ ಕಂಡು ಕಂಡು ಬರುತ್ತೆ ಎನ್ನುವಂಥದ್ದು. ತದನಂತರವಾಗಿ ಒಬ್ಬ ರವಿ ಅಂತಕ್ಕಂತಹ ಒಂದು ಇಪ್ಪತ್ತೆಂಟು ವರ್ಷದ ಒಂದು ಇಂಜಿನಿಯರ್ ವ್ಯಕ್ತಿ ಏನಿರ್ತಾನೆ, ಆತನ ಕೊಲೆ ಕೂಡ ಆಗಿರುತ್ತದೆ. ಆತನಿಗೆ ಎಲ್ಲಿ ಹೋಗಿದ್ದಾನೆ ಅಂತ ಕೇಳಿದ್ರೆ ಆತನಿಗೆ ಹೇಳುವಂತಹದ್ದು ಇಲ್ಲ, ಆತ ಒಂದು ಮುಕ್ತಿಗಾಗಿ ಬೇರೆ ಊರಿಗೆ ಹೋಗಿದ್ದಾನೆ ಎನ್ನುವಂತಹ ವಿಚಾರ ಕೂಡ ಕಂಡು ಬರ್ತಾ ಇತ್ತು. ಆತನಿಗೆ ಏನ್ ಮಾಡಿರ್ತಾರೆ ಅಂತಂದ್ರೆ, ಆತ ಈ ಎಲ್ಲ ವಿಷಯಗಳನ್ನು ತಿಳಿದಿರ್ತಕ್ಕಂತಹ ವ್ಯಕ್ತಿ ಈತ ಎಲ್ಲಾದರೂ ಬಾಯಿ ಬಿಡ್ತಾನೆ, ಆತ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಅಂತೇಳಿ ಆತನ ಒಂದು ತಲೆಯನ್ನ ಕಡಿದು ಇನ್ನು ಉಳುಕಿದ ಏನು ಪಾರ್ಟ್ಸ್ ಏನಿರ್ತಾರೆ ಒಂದು ಆಶ್ರಮದ ಮೂಲೆಯಲ್ಲಿ ಹೂತಿಟ್ಟಿರುತ್ತಾರೆ ಎನ್ನುವಂತಹ ವಿಚಾರ. ಅದು ಕೂಡ ಆ ಮೂಳೆಗಳು ಕೂಡ ಎಲ್ಲವೂ ಸಿಗುತ್ತೆ ಎನ್ನುವಂತಹ ವಿಚಾರ. ಇದು ನವೆಂಬರ್ ಹದಿನೆಂಟು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಈ ರವಿ ಅಂತಕ್ಕಂತಹ ಇಂಜಿನಿಯರ್ ಎಂದರೆ ಈತನು ಕೂಡ ಅನುಯಾಯಿ ಆಗಿದ್ದ, ಸ್ವಾಮಿ ಪ್ರೇಮಾನಂದಂ ಅವರ ಅನುಯಾಯಿಯಾಗಿದ್ದ. ಈತನನ್ನ ಕಿಡ್ನಾಪ್ ಮಾಡಿ ನವೆಂಬರ್ ಹದಿನೆಂಟು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಕಿಡ್ನಾಪ್ ಮಾಡಿ ಸಾಯಿಸಲಾಗ್ತಾ ಇದೆ ಎನ್ನುವಂತಹ ವಿಚಾರ. ಈತ ಆಧ್ಯಾತ್ಮದ ಮುಕ್ತಿಗಾಗಿ ಹೊರಗಡೆ ಹೋಗಿದ್ದಾನೆ ಎನ್ನುವಂತಹ ವಿಚಾರವನ್ನು ಕೂಡ ಹೇಳಿರ್ತಾರೆ. ಆದರೆ ರೈಡ್ ಆಗಿರ್ತಕ್ಕಂತಹ ಸಂಬದ ಸಂಬ ಸಂದರ್ಭದಲ್ಲಿ ರಕ್ತದ ಕಲೆಯ ಬಟ್ಟೆಗಳು ಕೂಡ ಸಿಗ್ತಾವೆ ಎನ್ನುವಂತಹದ್ದು ಮತ್ತು ವೆಪನ್ಸ್ಗಳು ಏನಿದಾವೆ ಆ ವೆಪನ್ಸ್ ಕೂಡ ಸಿಗುವಂತಹದ್ದು. ಹದಿಮೂರು ಮಕ್ಕಳ ಟೆಸ್ಟಿಂಗ್ ಮನಿ ಅಂದ್ರೆ ಅವರ ಹೇಳಿಕೆಯೂ ಕೂಡ ಆಗಿನ ತೆಗೆದುಕೊಳ್ಳಲಾಗುತ್ತದೆ ಎನ್ನುವಂತಹ ವಿಚಾರ ಕೂಡ ಕಂಡು ಬರ್ತಾ ಇದೆ ಎನ್ನುವಂಥ. ಈ ಒಂದು ಸಂದರ್ಭದಲ್ಲಿ ಏನು ಕೇಸ್ ದಾಖಲಾಗುತ್ತೆ, ರೈಡ್ ಆಗುತ್ತೆ, ಆವಾಗ ಮತ್ತೆ ಜನಗಳು ಇದನ್ನೇ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ, ಇದು ಏನು ಹದಿಮೂರು ಅತ್ಯಾಚಾರ ಮತ್ತು ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಏನು ಅರೆಸ್ಟ್ ಮಾಡಲಾಗ್ತದೆ, ಇಲ್ಲ ಇದು ಒಂದು ಷಡ್ಯಂತ್ರ, ಈ ರೀತಿಯಾಗಿ ಮಾತಾ ಮಾತಾಡಲಿಕ್ಕೆ ಹೋಗ್ತಾರೆ. ಕ್ರೈಸ್ತ ಮಿಷನರಿಗಳಿಂದ ಮತ್ತು ಶ್ರೀಲಂಕಾ ಮತ್ತು ತಮಿಳು ತಮಿಳುಗರ ಒಂದು ಇದು ಷಡ್ಯಂತ್ರ ಎನ್ನುವಂತಹ ಮಾತುಗಳನ್ನು ಮಾತನಾಡ್ತಾನೆ ಇವರು ಹೋಗ್ತಾರೆ. ಅದಾದ ನಂತರ ಏನಿದೆ ಅಂತಂದರೆ ಒಬ್ಬ ಈ ಕೇಸಿನ ವಿಷಯವಾಗಿ ಒಬ್ಬ ಯಾರು ಹಿರಿಯ ವಕೀಲರು ಏನಿದ್ದಾರೆ, ರಾಮ್ ರಾಮ್ ಜೆಡ್ ಪಲಾನಿ ಎಂತಕ್ಕಂತಹ ಹಿರಿಯ ವಕೀಲರು ಇವರು. ಇವರು ಯಾರೋ ಆರೋಪಿಗಳು ಬರಲಿ, ಅವರ ಆರೋಪಿಗಳ ಆರೋಪಿ ಆರೋಪಿಗಳು ಯಾರಾದರೂ ಬಂದರೆ ಆ ಕೇಸುಗಳನ್ನು ಹಿಡ್ಕೊಂಡ್ಬಿಟ್ಟು ಅದು ಯಾವಾಗಲೂ ಕೂಡ ಈಗಿನ ಪಾಸ್ ಆಗ್ತಾನೆ ಬರ್ತಾ ಇದ್ದ ಅಂತಹ ಹಿರಿಯ ವಕೀಲ ಸ್ವಲ್ಪ ಹೆಚ್ಚು ದುಡ್ಡು ಕೊಟ್ಟು ಈತನನ್ನು ಕೂಡ ಈಗಿನ ಬುಕ್ ಮಾಡಿರ್ತಾರೆ. ಆದರೆ ಈ ಕೇಸಿನಲ್ಲೂ ಕೂಡ ಈಗಿನ ಈತ ಫೇಲ್ ಆಗ್ತಾನೆ. ಅರವತ್ತೆರಡು ಲಕ್ಷ ದಂಡವನ್ನು ಹಾಕ್ತಾರೆ. ಯಾರಿಗೆ? ಈತ ಪ್ರೇಮಾನಂದಮ್ಗೆ ಅರವತ್ತೆರಡು ಲಕ್ಷ ದಂಡ ಹಾಕ್ತಾರೆ. ದುಪ್ಪಟ್ಟು ಜೀವಾವಧಿ ಶಿಕ್ಷೆಯನ್ನ ಕೊಡಲಾಗುತ್ತದೆ ಎನ್ನುವಂತಹದ್ದು. ದುಪ್ಪಟ್ಟು ಜೀವಾವಧಿ ಶಿಕ್ಷೆ ಅಂದ್ರೆ ಆ ಕಾಲದಲ್ಲಿ ಹದಿನಾಲ್ಕು ವರ್ಷ ಶಿಕ್ಷೆ ಅನುಭವಿಸಿದ್ರೆ ಜೀವಾವಧಿ ಶಿಕ್ಷೆ ಅಂತೇಳಿ ಕರಿತಾ ಇದ್ರು. ದುಪ್ಪಟ್ಟು ಶಿಕ್ಷೆ ಅಂದ್ರೆ ಇಪ್ಪತ್ತೆಂಟು ವರ್ಷ ಶಿಕ್ಷೆಯನ್ನ ಕೊಡ್ತಾರೆ ಎನ್ನುವ ಎನ್ನುವಂತಹ ವಿಚಾರ. ಇದು ಹೈಕೋರ್ಟಲ್ಲಿ ಅಪೀಲ್ ಕೂಡ ಹೋಗುತ್ತೆ, ಅಲ್ಲಿ ಕೂಡ ಡಿಸ್ಮಿಸ್ ಆಗುತ್ತೆ. ಮತ್ತೆ ರಾಮ್ ಜೆಡ್ ಪಲಾನಿ ಅವರು ಏನ್ ಮಾಡ್ತಾರೆ, ಒಂದು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಆ ಸುಪ್ರೀಂ ಕೋರ್ಟಲ್ಲಿ ಏನ್ ಮಾಡ್ತಾರೆ, ಕೆಳ ಹಂತದ ನ್ಯಾಯಾಲಯ ಏನ್ ತೀರ್ಪು ಕೊಟ್ಟಿದೆ ಅದು ಸರಿಯಾಗಿದೆ ಅಂತೇಳಿ ಇವರ ಅರ್ಜಿಯನ್ನ ತಿರಸ್ಕಾರ ಮಾಡುವಂತಹ ಕೆಲಸವನ್ನ ಮಾಡುತ್ತೆ ಎನ್ನುವಂತಹದ್ದು. ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ಫೆಬ್ರವರಿ ಇಪ್ಪತ್ತೊಂದು ಸೆಂಟ್ರಲ್ ಫಿಸನ್ ಕೋರ್ಟ್ ಅನಂತರವಾಗಿ ಎರಡ್ ಸಾವಿರದ ಹನ್ನೊಂದು ಫೆಬ್ರವರಿ ಇಪ್ಪತ್ತೊಂದು ಸೆಂಟ್ರಲ್ ಪ್ರಿಸನ್ ಏನಿದೆ ಅಲ್ಲಿ ಈತನ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾನೆ ಎನ್ನುವಂತಹ ವಿಚಾರ. ಜಡ್ಜ್ ಯಾರಿದ್ದಾರೆ ಅಂತಂದ್ರೆ ಸಂಪತ್ ಅವರು ಜಡ್ಜ್ ಇರ್ತಾರೆ. ಅವರು ಜಡ್ಜ್ ಹೇಳ್ತಾರೆ, ಇದು ಕೇವಲ ಹೆಣ್ಣು ಮಕ್ಕಳ ಮೇಲೆ ಮಾಡಿದಂತಹ ಕ್ರೌರ್ಯ ಅಲ್ಲ, ದೌರ್ಜನ್ಯ ಅಲ್ಲ, ಅದರ ಜೊತೆಗೇನೆ ಕೂಡ ಮಾನವೀಯತೆಯ ಮೇಲೆ ಮಾಡಿದಂತಹ ದ್ರೋಹ ಮತ್ತು ದೌರ್ಜನ್ಯ, ಇವರು ನಂಬಿಕೆಯ ಮೇಲೆ ಮಾಡಿದಂತಹ ಒಂದು ಪ್ರಹಾರ, ದೌರ್ಜನ್ಯ ಅಂತ ಹೇಳಿ ಆ ಸಂಪತ್ ಕುಮಾರ್ ಅಂತಕ್ಕಂತಹ ಜಡ್ಜ್ ಇವರು ಹೇಳ್ತಾರೆ. ನೋಡಿ, ಅಂಧಭಕ್ತಿ ಅನ್ನುವಂತಹದ್ದು, ಕುರುಡು ನಂಬಿಕೆ ಅನ್ನುವಂತಹದ್ದು ಈ ಎಲ್ಲೆಲ್ಲಿಗೂ ತಗೊಂಡೋಗುತ್ತೆ ಅನ್ನುವಂತಹದ್ದು ಈ ಒಂದು ಸ್ಪಷ್ಟವಾದಂತಹ ವಿಚಾರ ಎನ್ನುವಂಥದ್ದು. ನೋಡಿ, ಯಾರೇ ದೇವಮಾನವ ಆಗಿರ್ಬೋದು, ಯಾರೇ ಪದ್ಮವಿಭೂಷಣ ಪ್ರಶಸ್ತಿಯನ್ನ ಪಡೆದಿರ್ಬೋದು, ಎಂತಹ ಒಂದು ದೊಡ್ಡ ಮಟ್ಟದಲ್ಲೇ ಇರ್ಬೋದು, ಎಂತಹ ಪ್ರಶಸ್ತಿಗಳನ್ನೇ ಪಡ ಪಡೆದಿರ್ಬೋದು, ಆದರೆ ಒಂದು ಯಾವುದಾದರೂ ಒಂದು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ, ಒಂದು ಈ ಹೈ ಪ್ರೊಫೈಲ್ ಕೇಸುಗಳು ಯಾವುದಾದ್ರೂ ಬಂದಾಗ ಆ ಆರೋಪಿತರನ್ನ ಒಂದು ತನಿಖೆ ಮಾಡಬೇಕಾಗುತ್ತೆ, ಆ ತನಿಖೆಗೆ ಸಪೋರ್ಟ್ ಮಾಡಬೇಕಾಗುತ್ತೆ. ಅದು ತನಿಖೆ ಆಗುವಂತೆ ಆಗಲಿ, ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅಡ್ಡಿ ಹೋಗಬಾರ್ದು ಎನ್ನುವಂತಹ ವಿಚಾರ ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ. ಯಾಕೆ ಅಂತಂದ್ರೆ ಇಂತಹ ವಿಚಾರಗಳಲ್ಲಿ ಈಗ ಬಯಲಿಗೆ ಬರುತ್ತೆ ಬರುತ್ತೆ ಎನ್ನುವಂಥದ್ದು. ಇವತ್ತು ಅಲ್ಲೇ ಅದನ್ನು ಮುಚ್ಚಾಕ್ಬಿಟ್ರೆ, ತಡೆದು ಹಾಕ್ಬಿಟ್ರೆ, ಯಾರು ಹೋರಾಟಗಾರರಿದ್ದಾರೆ ಅದನ್ನು ಇದು ನನಗೂ ಕೂಡ ಇನ್ನ, ಯಾಕಂದ್ರೆ ಕ್ರೈಸ್ತ ಮಿಷನರಿಗಳು ಅದು ಇದು ಅಂತೇಳಿ ಈ ಕೇಸಲ್ಲೂ ಹಂಗಾಯ್ತು. ನನಗೆ ಧರ್ಮಸ್ಥಳ ಕೇಸ್ ಕೂಡ ಇನ್ನ ನೆನಪಾಗುತ್ತೆ. ಈ ಕೇಸಲ್ಲಿ ಕೂಡ ಇನ್ನ ಕ್ರೈಸ್ತ ಮಿಷನರಿಗಳು ದುಡ್ಡು ಕೊಟ್ಟಿದ್ದಾರೆ, ಫಾರಿನಿಂದ ಫಂಡ್ ಬಂದಿದೆ, ಈ ಥರದ್ದೆಲ್ಲ ವಿಚಾರವನ್ನ ಪ್ರಸಾರವನ್ನ ಮಾತನಾಡ್ತಾ ಇದ್ದಾರೆ. ಆದರೆ ತನಿಖೆ ಆಗ್ಲಿಕ್ಕೆ ಬಿಡಬೇಕು ಎನ್ನುವಂಥದ್ದು ಈ ಒಂದು ಒಂದು ಕೇಸಿನ ಮೂಲಕ ನಮಗೆ ಗೊತ್ತಾಗುತ್ತೆ ಎನ್ನುವಂಥದ್ದು. ಈ ಕೇಸ್ ಈ ಇಷ್ಟು ನಾನು ಹೇಳೋದ್ರ ಜೊತೆಗೆ ನಾವು ಒಂದು ಧರ್ಮದ ಅವರು ಕೆಲವೊಬ್ಬ ಸ್ವಯಂ ಘೋಷಿತ ದೇವಮಾನಗಳು ಏನು ಮಾಡ್ತಾರೆ ಅಂದರೆ ಧರ್ಮದ ಗುರಾಣಿಯನ್ನು ಇಟ್ಕೊಂಡು ಬರ್ತಾರೆ. ಧರ್ಮನ ಧರ್ಮದ ಗುರಾಣಿಯನ್ನು ಇಟ್ಕೊಂಡು ಒಬ್ಬ ಅವರು ಎಲ್ಲಿ ಬೇಕಂದ್ರೆ ಅಲ್ಲಿ ಮುಟ್ತಾರೆ, ಯಾವ ರಾಜಕೀಯ ಲೆವೆಲಲ್ಲೂ ಮುಟ್ತಾರೆ. ಅದು ಹಣದ ಅಧಿಕಾರ ಇರುತ್ತೆ, ಕಾನೂನಿನ ಪವರ್ ಇರುತ್ತೆ. ಮಠಾಧೀಶರು ಕೂಡ ಅವ್ರಿಗೆ ಕೆಲವೊಬ್ರು ಬೆಂಬಲ ಕೊಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಇವ್ರು ಎಲ್ಲಿಗೆ ಬೇಕಾದರೂ ಟಚ್ ಮಾಡಿ ಎಲ್ಲಿಗೆ ಕಾನೂನಿನ ದುರ್ಬಳಕೆ ಮಾಡುವಂತಹ ಸಂದರ್ಭಗಳು ಕೂಡ ಇರುತ್ತೆ ಎನ್ನುವಂತಹ ವಿಚಾರವನ್ನು ಹೇಳ್ತಾ ನಾನು ಈ ಪ್ರೇಮಾನಂದಂ ಕೇಸ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.